ಇದರೆಲ್ಲದರ ಮಧ್ಯೆ ನೀವು ಫೇಮಸ್ ಆದದ್ದು ಅಂತ ಹೇಳಿದರೆ ಅದು ಅಯೋಧ್ಯೆಗೆ ಕಳಿಸಿದಂಥದ್ದು.
ಅಯೋಧ್ಯೆ ಕಳಿಸಿ.
ಅಯೋಧ್ಯೆಗೆ ಕಳಿಸಿದ ಆ ಘಟನೆಯನ್ನು ಹೇಳ್ಬೋದು. ಅಂದರೆ ಅಲ್ಲಿಂದ ನಿಮಗೆ ಕರೆ ಬಂತ ಹೇಗೆ?
ನಾನು ನೋಡಿ ಕೊರಿಯರಲ್ಲಿ ಕಳಿಸ್ತಾ ಇದ್ದೆ, ಯಾರು ಕೇಳ್ತಾರೆ ಅದು ಗಿಡವನ್ನು ಕಳಿಸು, ಇದೇ ಮಾಡ್ತಾ ಫಸ್ಟ್ ಅಂತ ಹೇಳಿದ್ರೆ ನಾನು ಇದೇ ನಾನು ಯೋಚನೆ ಮಾಡಿದೆ, ಈಗ ನೆಕ್ಸ್ಟ್ ಒಂದು ಶುಭ ಎಂತೂ ನಾನು ದೇವಸ್ಥಾನಗಳಿಗೆಲ್ಲ ಕೊಡ್ತಾ ಇದ್ದೆ.
ಹ್ಮ್ ಹ್ಮ್ ಅಂದರೆ ಗುರುತಿಸಿದ್ದು ಹೇಗೆ ಫಸ್ಟ್ ನಿಮ್ಮ?
ಇದು ಅದೇ ಟೈಮಲ್ಲಿ ಒಂದು ಮೂರು ವರ್ಷಕ್ಕಿಂತ ಮುಂಚೆನೆ ಕೊಡ್ಲಿಕ್ಕೆ ಆರಂಭ ಮಾಡಿದ್ದೆ.
ಹ್ಮ್ ಹ್ಮ್
ನಂತರ ಇದು ನಮ್ಮ ರಾಮ ಮಂದಿರದ್ದು ಯಾವಾಗ ಬಂತು, ನಾನು ಹೀಗೆ ಸುಮ್ಮನೆ ಯೋಚನೆ ಮಾಡಿದೆ, ಅಲ್ಲಿ ಕೊಟ್ಟರೆ ಹೇಗಾಗ್ಬೋದು ಅಂತೇಳಿ.
ಹ್ಮ್ ಹ್ಮ್
ನಂತರ ಈ ಗೂಗಲಲ್ಲೆಲ್ಲ ನೋಡಿದೆ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತೇಳಿ. ಮತ್ತೆ ಒಂದು ಯಾವುದೋ ಒಂದು ನಂಬರ್ ಸಿಕ್ಕಿತ್ತು ನನಗೆ, ಅದಕ್ಕೆ ಕಾಲ್ ಮಾಡಿ ಹೇಳಿದೆ.
ಹ್ಮ್
ಆದ್ರೆ ಅವ್ರು ರಿಸೀವ್ ಮಾಡಲಿಲ್ಲ ಫಸ್ಟ್, ಅದು ಏನು ಬೇರೆ ಎಲ್ಲ ಮಾತಾಡಿದ್ರು.
ಹ್ಮ್
ಆದ್ಮೇಲೆ ಪುನಃ ಏನು ಮಾಡಿದೆ, ಇನ್ನೊಂದು ನಂಬರ್ ಇತ್ತು, ಅದೇ ಕಳಿಸಿದೆ.
ಹ್ಮ್
ಮತ್ತೆ ಡಿ ಟಿ ಡಿ ಸಿ ಅವರು ನನಗೆ ಕನ್ಫರ್ಮ್ ಮಾಡಿದ್ರು, ಇದರಲ್ಲಿ ಹೋಗ್ತದೆ ಈಗ ಹೇಳಿದ್ರು. ಆದ್ಮೇಲೆ ಎಲ್ಲ ಏನು ಈ ನಾಗಲಿಂಗದ ಎಲ್ಲ ಮಾಹಿತಿಯನ್ನು ಒಂದು ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಬರೆದು ಎಲ್ಲ ಟೋಟಲ್ ನಾನೇ ಪ್ಯಾಕ್, ಇಲ್ಲದ್ರೆ ಡಿ ಟಿ ಡಿ ಸಿ ಅವರು ಪ್ಯಾಕ್ ಮಾಡುದು. ಇದನ್ನು ನಾನೇ ಎಲ್ಲ ಒಂದು ಐದು ಗಿಡವನ್ನು ಪ್ಯಾಕ್ ಮಾಡಿ ಕಳಿಸಿದೆ. ಒಂದು ಕರೆಕ್ಟ್ ಹದಿಮೂರು ದಿನಕ್ಕೆ ಅದು ಮುಟ್ಟಿದೆ. ಅದು ಅಲ್ಲಿ ಹೋಗುವಾಗ ಸಾಯಬಾರ್ದು, ಹಾಗೆ ಆ ರೀತಿಯಾಗಿ ವ್ಯವಸ್ಥೆ ಮಾಡಿ ನಾನು ಕಳಿಸಿದ್ದು.
ಹ್ಮ್
ಅಲ್ಲಿ ಮುಟ್ಟಿದ ಮೇಲೆ ಅವರು ಕಾಲ್ ಮಾಡಿದ್ರು ನನಗೆ. ಕಾಲ್ ಮಾಡಿ ಅದರ ಬಗ್ಗೆ ಪುನಃ ಕೇಳಿದ್ರು, ಇದು ಎಂತ ಹೇಗೆ ಅದೆಲ್ಲ ಕೇಳಿ ಮತ್ತೆ ನನಗೆ ಅಲ್ಲಿ ನೆಟ್ ಮೇಲೆ ಫೋಟೋ ಕೂಡ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದು ಫಸ್ಟ್ ಅಲ್ಲಿ ಎಲ್ಲ ಕೆಲಸ ಆಗಿರ್ಲಿಲ್ಲ, ಒಂದು ಪಾಟಲ್ಲಿ ಹಾಕಿ ಅದರಲ್ಲಿ ನೆಟ್ ಅಂತ ಒಂದು ಫೋಟೋವನ್ನು ಕಳಿಸಿದ್ದಾರೆ ನನಗೆ. ಈಗಲೂ ನನಗೆ ಅಲ್ಲಿ ಒಂದು ಅವರು ಯಾರು ನನ್ನ ಅಲ್ಲಿ ರಿಸೀವ್ ಮಾಡಿದ್ದಾರೆ ಅವರ ಪರಿಚಯ ಈಗಲೂ ಕಾಂಟ್ಯಾಕ್ಟ್ ಅಲ್ಲಿ ನಾನು ಇದ್ದೇನೆ.
ಈಗಲೂ ಆ ಗಿಡಗಳು ಬೆಳೀತಾ ಇದೆ.
ಆ ಈಗ ಅದು ಅಲ್ಲಿ ಒಂದು ವನ ಆಗುವಂತ ಒಂದು, ಈಗ ಸಂಪೂರ್ಣ ಅಲ್ಲಿ ಕೆಲಸ ಎಲ್ಲ ಆಗ್ಲಿಲ್ಲ.
ಹ್ಮ್
ಅಲ್ಲಿ ಇನ್ನೊಂದು ಔಷಧಿ ಏನೋ ವನ ಏನೋ ಮಾಡ್ತಾರೆ ಅಂತ ಒಂದು ಮಾಹಿತಿ ಇದೆ. ಅಲ್ಲಿ ಇನ್ನೊಮ್ಮೆ ನಾನು ಹೋಗುವ ಇನ್ನು ಇನ್ನೊಂದ್ಸರ್ತಿ ಹೋಗುವ ಪುನಃ ಕೊಂಡೋಗ್ತೇನೆ, ಅಲ್ಲಿ ನೆಡುವಂತ ವ್ಯವಸ್ಥೆಯನ್ನೇ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್.